ನೋಡಿ, ಇಷ್ಟೊಂದು ಮುದ್ದೆ ಯಾರಿಗೆ ಏನಕ್ಕೆ ಮಾಡ್ತಾ ಇದಾರೆ ಅನ್ನೆ. ಇವು ಗಂಡು ಗಿಡ,
ಇವು ಹೆಣ್ಣು, ಅಲ್ಲಿರೋ ಗಂಡು.
ಇದ್ಯಾವ ಜಮ್ ನೇರಳೆನೆ ದಿವ್ಯಾ? ಎಷ್ಟೊಂದು ನೇರಳೆಣ್ಣ ದೇವ್ರಿಗೆ ಇಡ್ತೀವಲ್ಲ ಆ ಥರದ್ದು ರೋಸು ಚಿಕ್ಕದು. ನಮ್ಮ ಎಲ್ಲಾನು ಬರೀ ಎಷ್ಟು ಫೈವ್ ಹಂಡ್ರೆಡ್ ಒಳಗೆ ಸಿಗ್ತಿದ್ದಾವೆ ಇವೆಲ್ಲ. Hi all, welcome back to Snehajeevivlogs. ನಾನು ನಿಮ್ಮ ಸ್ನೇಹ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಇವತ್ತಿನ vlog ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತು ನಾನು ನಮ್ಮ ಅಮ್ಮನ ಮನೇಲಿದ್ದೀನಿ. ನೋಡಿ, ಇಷ್ಟೊಂದು ಮುದ್ದೆ ಯಾರಿಗೆ ಏನಕ್ಕೆ ಮಾಡ್ತಾಯಿದ್ದಾರೆ ಅಂತ ಅನ್ಕೋಬೋದು. ನಮ್ಮ ಮನೇಲಿ ಇವತ್ತು ಕೂಲಿಯವ್ರು ಬರ್ತಾರೆ ಅಂತೇಳಿ, ಎಷ್ಟಮ್ಮ ಹದಿನೇಳು ಜನ ಅಲ್ಲ, ಹದಿನೇಳು ಜನ ಕೂಲಿಯವ್ರು ಬರ್ತಾರೆ ಅಂತೇಳ್ಬಿಟ್ಟು ನಮ್ಮಮ್ಮ ಮುದ್ದೆ ಮಾಡ್ತಾ ಇದೆ ಹೊಲ್ದ ಹತ್ರಕ್ಕೆ ತೊಗೊಂಡೋಗೋದಕ್ಕೆ. ನಾನು ಹೇಳಿದ್ನಲ್ವ ನಮ್ಮ ಅಮ್ಮರ ಮನೆಗೆ ಬಂದಿದ್ದೆ ಅಂತ. ಇವತ್ತು ಶುಕ್ರವಾರ, ಆಲ್ರೆಡಿ ಪೂಜೆನೂ ಆಗ್ಬಿಟ್ಟೈತೆ. ಇವತ್ತಿನ ಬೆಳ ಬೆಳಿಗ್ಗೆನೇ ನಮ್ಮಮ್ಮ ಪೂಜೆನೂ ಮಾಡಿಬಿಟ್ಟಿತ್ತು ಆಲ್ರೆಡಿನೇ. ಇಲ್ಲಿ ನಮ್ಮ ಜೊತೆ ಬುಜ್ಜಿ ಎಲ್ಲ ಒಂದು ಆಟ ಸಾಮಾನೆಲ್ಲ ಆಡ್ಕೊಂಡು ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ ಬೆಳ ಬೆಳಿಗ್ಗೆನೆ. ಮತ್ತು ಜಾಸ್ತಿ ಜನ ಬರ್ತಾರಲ್ಲ ಕೂಲಿಯವರು, ಅದಕ್ಕೆ ಸಾಂಬಾರು ಬೇಗ ಆಗುತ್ತೆ ಅಂತ ಹೇಳ್ಬಿಟ್ಟು ಬೇಳೆ ಸಾರು ಮಾಡಿತ್ತು. ಆಗಲೇ ಅದರೊಳಗೆಲ್ಲ ತುಂಬ್ಕೊಂಡೈತೆ. ಈಗ ಮನೆಗಂತ ಒಂದು ಸ್ವಲ್ಪ ಇಟ್ಸೈತೆ ಇಲ್ಲಿ. ನೆನ್ನೆ ನೈಟ್ ಇಲ್ಲಿ ತುಂಬಾ ಚೆನ್ನಾಗಿ ಬಿತ್ತು ಮಳೆ ಎಲ್ಲ. ಇವಾಗಲೂ ಇಲ್ಲ ಮೋಡ ಮುಚ್ಚಿದೆ. ಈ ಒಂದು ಸ್ವಲ್ಪ ಜಿನಿ ಜಿನಿ ಮಳೆ ಕೂಡ ಬರ್ತಾ ಇದೆ. ಇಲ್ಲೆಲ್ಲ ನೋಡಿ ಗುಂಡ್ಮಲ್ಗೆ ಹೂವು ಬೆಳಿಗ್ಗೆ ತುಂಬಾ ಚೆನ್ನಾಗಿ ಹರಡಿತ್ತು. ಇವಾಗೆಲ್ಲ ಕಿತ್ಕೊಂಡ್ವಿ ದೇವ್ರ ಪೂಜೆಗೆ ಅಂತ ಹೇಳ್ಬಿಟ್ಟು. ಈಗ ಮೊಗ್ಗು ಮಾತ್ರ ಇದೆ. ತುಂಬಾ ಚೆನ್ನಾಗಿ ಹರಡ್ಕೊಂಡೈತೆ ಇದು ಮೊಲ ದುಂಡ್ಮಲ್ಗೆದು. ಎಷ್ಟೊಂದು ಹೂವು ಬಿಡುತ್ತೆ ಅಂದರೆ ಅದನ್ನು ನೋಡ್ತಾ ಇದ್ರೇ ಕಿತ್ಕೊಳ್ಳೋಕ್ಕೆ ಮನ್ಸು ಬರಲ್ಲ, ಅಷ್ಟು ಚೆನ್ನಾಗಿ ಹೂವು ಎಷ್ಟೊಂದು ಹೂವು ಬಿಟ್ಟಿರುತ್ತೆ. ಮತ್ತು ಬೆಳ ಬೆಳಿಗ್ಗೆ ಬಂದರೆ ಅಂತೂ ಘಮ್ಮ ಅಂತ ಸ್ಮೆಲ್ ಬರ್ತಾ ಇರುತ್ತೆ ಈ ಕಡೆ ಎಲ್ಲನೂ. ಅಷ್ಟು ಚೆನ್ನಾಗಿ ಹರಡ್ಕೊಂಡೈತೆ. ಈಗ ಮಳೆಗಾಲ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ ಹೂವು. ಮತ್ತು ಇದು ಗುಲಾಬಿ ಅಷ್ಟೇ, ಇದನ್ನು ಎಲ್ಲ ಈಗ ಹೂವು ಕಿತ್ಕೊಂಡ್ವಿ ಈಗ ದೇವ್ರ ಪೂಜೆಗೆ ಇವತ್ತು ಶುಕ್ರವಾರ ಅಂತ ಹೇಳ್ಬಿಟ್ಟು. ಹ್ಞೂ, ಕೂಚು ಕೂಚು.
ಪಾಪ ದೋಸೆ.
ಹ್ಞೂ, ಪಾಪಂಗೆ ದೋಸೆ. ನಮ್ಮ ಜೊತೆಗೆ ದೋಸೆ ಹಾಕೊಡೋಣ ಅಂತ ಬಂದೆ. ಅವನು ಮುದ್ದೆ ಸಾಂಬಾರು ಏನು ತಿನ್ನಲ್ಲ, ಅವ್ನು ನೈಟ್ ಆದರೆ ತಿಂತಾನೆ, ಇಷ್ಟೊತ್ತಿನಾಗ ತಿನ್ನಲ್ಲ. ಅದಕ್ಕೆ ಈಗ ಅವನಿಗೆ ಸ್ವಲ್ಪ ನೀರು ದೋಸೆ ಹಾಕೊಡೋಣ ಅಂತ ಬಂದೆ. ನಾವು ಇಲ್ಲಿ ಏನು ಸ್ಟವ್ ಇಲ್ಲೇ ಏನಕ್ಕೆ ಇಟ್ಟಿದ್ದೀವಿ ಅಂದರೆ, ನಮ್ಮಮ್ಮ ಚಿಕನ್ ಮಾಡಿದ್ವಿ ನಾವು ನಿನ್ನೆ. ನಾವು ಹೊರ್ಗಡೆನೇ ಚಿಕನ್ ಮಾಡೋದು, ಹಾಗಾಗಿ ಮತ್ತೆ ಅದನ್ನ ಒಳಗಡೆ ತಗೊಂಡೋಗ್ಲಿಲ್ಲ, ಇಲ್ಲೇ ಇತ್ತು. ಅವರು ಕೂಲಿಯವ್ರಿಗೆಲ್ಲ ಅಡುಗೆ ಮಾಡಬೇಕಿತ್ತಲ್ಲ, ಹಾಗಾಗಿ ಇಲ್ಲೇ ಮಾಡ್ತಾ ಇದ್ದೀವಿ ಅಷ್ಟೇ. ದೋಸೆ ಹಾಕಣ? ಇಷ್ಟನಾ ಜೊತೆ ನಿನಗೆ ದೋಸೆ ಇಷ್ಟನಾ?
ಗಲಾಟೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು. ನಾನು ಇದಕ್ಕಂಗೆ ಒಂದು ಸ್ವಲ್ಪ ಈರುಳ್ಳಿ ಹಾಕಿದ್ದೆ, ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಹಾಗಾಗಿ ಒಂದು ಸ್ವಲ್ಪ ಈರುಳ್ಳಿನೂ ಹಾಕಿದ್ದೆ. ಟೇಸ್ಟ್ ಚೆನ್ನಾಗಿ ಬರುತ್ತೆ ನೀರು ದೋಸೆಗೆ ಅಂತ. ಚೆನ್ನಾಗಿದೆಯಾ ಜುತ್ತು ದೋಸೆ? ಹೆಂಗೈತಪ್ಪ? ಹೆಮ್ಮೆ ಆಗೈತಾ? ಹ್ಞೂ, ತಿನ್ನು ತಗೊಂಡು. ಎಲ್ಲ ರೆಡಿ ಮಾಡಿಟ್ಟೈತೆ ನೋಡಿ ಅವ್ರಿಗೆ ತಗೊಂಡು ಹೋಗೋದಕ್ಕೆ, ಕೂಲಿಯವರಿಗೆ ಊಟನ. ಮುದ್ದೆ ಬೇಳೆ ಸಾರು ರೆಡಿ ಆಯಿತು.
ಬತ್ತೈತೆ ಬತ್ತೈತೆ
ಈಗ ನಮ್ಮಪ್ಪ ಊಟ ಮಾಡ್ತಾ ಆಯ್ತಾ.
ಪತ್ರ ತರ.
ಹ್ಞೂ ನಾನು ನಮ್ಮ ಪಾಪುಗೂ ಎಲ್ಲ ತಿಂಡಿ ತಿನ್ನಿಸ್ಬಿಟ್ಟು ನಾನು ಒಂದು ಸ್ವಲ್ಪ ದೋಸೆ ತಿಂದ್ಬಿಟ್ಟು ಈಗ ನಾವು ಹೊಲ್ದತ್ರ ಹೋಗೋಣ, ತುಂಬ ದಿನ ಆಗಿಬಿಟ್ಟೆ ಅಂತೇಳ್ಬಿಟ್ಟು ಹೋಗ್ತಾ ಇದ್ವಿ.
ಎಲ್ಲಿ ಕುತ್ಕೊಂತೀಯ ಜೊತೆ ನೀನು? ಮುಂದೆ ಕುತ್ಕೊಂತೀಯಾ? ಹ್ಞೂ. ಅಮ್ಮ ಅಮ್ಮ ಹಿಂದೆ ಕುತ್ಕೋಬೇಕಾ?
ಇಲ್ಲಿ ನಾನು ನಮ್ಮ ಪಾಪು ಜೊತೆ ಮತ್ತು ನಮ್ಮ ಪಪ್ಪ ಹೊರಟ್ವಿ ಹೊಲ್ದತ್ರಕ್ಕೆ. ಅಲ್ಲಿ ಹೋಗ್ಬೇಕಾದ್ರೆ ನೋಡಿ ಅಲ್ಲೂ ಸೈಡಲ್ಲೆಲ್ಲರೂ ಕಡಲೆ ಬೀಜ ಬಿತ್ತಿದ್ದಾರೆ, ಇನ್ನೂ ಎಲ್ಲ ಮೊಳಕೆ ಹೊಡೆದಿಲ್ಲ ಅಷ್ಟೇ. ಇಲ್ಲಿ ಹೊಲ್ದತ್ರ ಬಂದ್ವಿ. ನಮ್ಮಮ್ಮ ಎಲ್ಲರಿಗೂ ಕೂಲಿಯವರಿಗೆ ಊಟಕ್ಕೆ ಇಡ್ತಾಯಿತ್ತು. ಹದಿನೇಳು ಜನ ಬಂದಿದ್ದರು. ಈ ರೀತಿ ಈ ರೀತಿ ಹಳ್ಳಿ ಕಡೆ ಹಿಂಗೆ ಹೊಲದಲ್ಲಿ ಕುತ್ಕೊಂಡು ಊಟ ಮಾಡೋದೇ ಒಂಥರ ಚಂದ. ಎಷ್ಟು ಟೇಸ್ಟ್ ಸಿಗುತ್ತೆ ಅಂದರೆ ಹೊಲ್ದತ್ರ ಕುತ್ಕೊಂಡು ಊಟ ಮಾಡಿದರೆ. ನೀವು ಒಂದ್ಸಲ ಯಾವಾಗಾದರೂ ಹಳ್ಳಿ ಕಡೆ ಹೋದರೆ ನೋಡಿ, ಎಷ್ಟು ಅಷ್ಟು ಚೆನ್ನಾಗಿರುತ್ತೆ ಊಟ ಮಾಡೋದಕ್ಕೆ ಹೊಲ್ದ ಹತ್ರ. ಮತ್ತು ಇಲ್ಲಿ ನಮ್ಮಮ್ಮರು ಒಂದಿಷ್ಟು ನೂರ ಅರವತ್ತು ಸೇರೇನೋ ಕಡಲೆ ಬೀಜ ಹಾಕಿದ್ರು. ಅದೆಲ್ಲ ಚೆನ್ನಾಗಿ ಮೊಳಕೆ ಬಂದಿತ್ತು. ಅದ್ರದ್ದು ಕಳೆ ತೆಗ್ಸೋಣ ಅಂದರೆ ಸ ಸೋ ಸಾಲು ಸಾಲಲ್ಲಿ ಕಳೆ ಇರುತ್ತಲ್ವ, ಅದನ್ನ ತೆಗ್ಸೋಣ ಅಂತೇಳಿ ಕೂಲಿಯವ್ರನ್ನ ಕರೆದಿದ್ರು ಇವತ್ತು. ಮತ್ತು ಇಲ್ಲಿ ಎಲ್ಲ ಜೋಳ ಹಾಕಿದ್ರು, ಅಷ್ಟು ಎಷ್ಟು ಚೆನ್ನಾಗೆಲ್ಲ ಚಿಗುರಿತ್ತು. ಅದನ್ನೇ ಎಲ್ಲ ಒಂದು ಸ್ವಲ್ಪ ನೋಡಿಕೊಂಡು ಮತ್ತು ಅಲ್ಲಿ ಕೆಲಸದವ್ರದ್ದೆಲ್ಲ ಊಟ ಆಯಿತು ಅಂತೇಳ್ಬಿಟ್ಟು ಅವರಿಗೆ ಅಡಿಕೆ ಎಲೆ ಕೊಡ್ತಾರೆ ನಮ್ಮ ಹಳ್ಳಿ ಕಡೆ. ಅವ್ರು ಎಲ್ಲರಿಗೂ ನಮ್ಮಮ್ಮ ಅಡಿಕೆ ಎಲೆ ಹಂಚ್ತಾ ಇತ್ತು. ಅಂದರೆ ನಮ್ಮ ಕಡೆ ನಮ್ಮ ತೋಟದಲ್ಲಿ ಏನು ಬಿಡಲ್ಲ, ಬಟ್ ಹೊಲ್ದ ಅಂಗಡಿಯಿಂದ ತೊಗೊಬಂದು ಆ ಎಲೆ ಮತ್ತು ಅಡಿಕೆನ ಹಂಚ್ತಾ ಇತ್ತು ನಮ್ಮಮ್ಮ. ಮತ್ತು ಅವ್ರದ್ದು ಎಲ್ಲ ಊಟ ಆಯಿತು. ಈಗ ಮತ್ತೆ ಕೆಲ್ಸಕ್ಕೆ ಅಂದರೆ ಕೆಲ ಕಳೆ ತೆಗಿಯೋದಕ್ಕೆ ಹೊರಟ್ರು. ಮತ್ತು ಇಲ್ಲಿ ಈ ಕಡೆ ಮೇಲ್ಗಡೆ ಗದ್ದೆ ಒಳಗೆ ಬಂದೆ. ಇಲ್ಲಿ ನಮ್ಮಪ್ಪ ಅವರು ಒಂದು ಸ್ವಲ್ಪ ಸೇವಂತಿಗೆ ಹೂವಿಂದು ಗಿಡಗಳೆಲ್ಲ ಹಾಕಿದ್ರು. ಅದು ಒಂದು ಐನೂರು ಗಿಡ ಏನೋ ಹಾಕಿದ್ರು. ಬಟ್ ಅದನ್ನು ಆಲ್ರೆಡಿ ಎಲ್ಲ ಒಂದು ಸ್ವಲ್ಪ ಹೂವು ಚೆನ್ನಾಗಿ ಬೆಳೆ ಬರುವಾಗ ಹಬ್ಬದ ಟೈಮ್ ಹಬ್ಬದ ಸೀಸನಲ್ಲೆಲ್ಲ ಕುಯ್ದು ಕುಯ್ದುಬಿಟ್ಟು ಆಗಲೇ ಕೊಟ್ಟಿದ್ದರು. ಈಗ ಒಂದು ಸ್ವಲ್ಪ ಚಿಕ್ಕ ಚಿಕ್ಕ ಹೂವು ಇತ್ತು ಅಷ್ಟೇ. ಅದನ್ನು ಈಗ ಬೇರೆಯವ್ರಿಗೆ ಕೊಟ್ಟಿದ್ದಾರೆ. ಈಗ ಅದನ್ನು ಅವ್ರು ಬೇರೆಯವ್ರು ಬಂದು ಕಿತ್ಕೊಂಡು ಹೋಗ್ತಿದ್ದಾರೆ. ನೋಡಿ, ಹೂವು ಚಿಕ್ಕ ಚಿಕ್ಕದಾಗಿದ್ರು ತುಂಬಾ ಚೆನ್ನಾಗಿ ಬಂದಿತ್ತು. ಒಂದು ಹದಿನೈದು ಸಾಲ ಇಪ್ಪತ್ತು ಸಾಲಲ್ಲೇನೋ ಇತ್ತು. ಒಂದು ಐನೂರು ಗಿಡ ಇದಾವಂತೆ. ಈಗ ಅದೇ ಅವ್ರು ಬೇರೆಯವ್ರು ಬಂದು ಕಿತ್ಕೊಂಡು ಹೋಗ್ತಿದ್ದಾರೆ. ಮತ್ತು ಅಲ್ಲಿ ಕಾಣಿಸ್ತಿದೆಯಲ್ವಾ, ಅದು ಕೋಳಿ ಶೆಡ್ಡು, ಅಂದರೆ ಪೌಲ್ಟ್ರಿ ಫಾರಮ್ಮು. ಮುಂಚೆ ನಾವು ಮಾಡ್ತಾ ಇದ್ವಿ, ಬಟ್ ಈಗ ಮಾಡ್ತಾ ಇಲ್ಲ ಅಷ್ಟೇ. ಅದಕ್ಕೆ ಅದೊಂದು ಸ್ವಲ್ಪ ಹಂಗೆ ಎಲ್ಲ ಒಂಥರ ಹಂಗೆ ಬಿದ್ದಿದೆ.
ಹಾಯ್, ಈಗ ಒಂದು ಮಧ್ಯಾಹ್ನ ಒಂದು ತ್ರೀ ತರ್ಟಿ ಆಗಿದೆ. ನಾವು ಮಳೆ ಮೋಡ ಅಂತ ತುಂಬ ಜೋರಾಗಿ ಆಗ್ಬಿಟ್ಟೈತೆ. ಬಟ್ ನಾವು ನಮ್ಮ ದೊಡ್ಡಮ್ಮರ ಮನೆಗೆ ಹೋಗೋಣ, ಇಲ್ಲೇ ಪಾಳ್ಯ, ವಿ ಎಚ್ ಪಾಳ್ಯ ಅಂತ. ಇಲ್ಲಿಂದ ಒಂದು ಹಾಫ್ ಕಿಲೋಮೀಟರ್ ಅಷ್ಟೇ. ಹೋಗಿ ತುಂಬ ದಿನ ಆಗಿತ್ತು, ಒಂದ್ಸಲ ಹೋಗ್ಬಿಟ್ಟು ಎಲ್ಲಾನು ಮಾತಾಡ್ಸ್ಕೊಂಡು ಬರೋಣ ಅಂತ ಈಗ ಹೋಗ್ತಾ ಇದ್ದೀವಿ.
ಜೊತೆ ರೆಡಿನಾ? ಹೋಗೋಣ? ಎಲ್ಲಿಗೆ ಹೋಗೋಣಪ್ಪ? ನೋಡಿ, ಇದೆ ನಮ್ಮ ದೊಡ್ಡಮ್ಮರ ಮನೆ. ನಮ್ಮ ದೊಡ್ಡಮ್ಮ ಅಂದರೆ ನಮ್ಮ ಅಕ್ಕರ, ನಮ್ಮ ಅಮ್ಮರ ಅಕ್ಕ.
ಸಾಗರಣ್ಣ,
ಸಾಗರು ಇಲ್ಲ, ಬೆಂಗ ಆಗಲೇ ಹೋಯ್ತು ಕೇರಳಕ್ಕೆ.
ಮತ್ತೆ ನೀವು ಇಲ್ಲೇ ರಜಾ?
ಇನ್ನೊಂದು ನೆಕ್ಸ್ಟ್ ನೆಕ್ಸ್ಟ್ ವೀಕ್ ಬರುತ್ತೆ, ಬಂದಮೇಲೆ ಕರ್ಕೊಂಡು ಹೋಗುತ್ತೆ. ಹಾಂ, ಡಾಗಿನಾ?
ಬಾರೋ ಜೇತು.
ಚಿಂಟು ಬಾರ ಚಿಂಟು, ಏನಕ್ಕೆ ಅದನ್ನು ತಗೊಂಬತ್ತಿದ್ಯಾ?
ಹ್ಮ್
ಏನಕ್ಕಪ್ಪ ಚಿಂಟು ಅದು ಏನು ಅದಕ್ಕೆ ಏನಕ್ಕೆ ತಗೋಬತ್ತಿದ್ಯಪ್ಪ?
ನೀನು ಹೆಂಗೆ ಸ್ಮೈಲ್ ಮಾಡೋದು? ನೀನು ಹೆಂಗೆ ಡ್ಯಾನ್ಸ್ ಮಾಡೋದು? A for A for B for C for D for E for E for ಹಾಂ elephant, F for F for cat, G for grapes, H for
ಅಬ್ಬಾ, ಎಷ್ಟು ಚೆನ್ನಾಗಿ ಮಾಡ್ತೀಯ. Elephant. ಇವನು ಚಿಂಟು, ನಮ್ಮ ಅಕ್ಕನ ಮಗ.
horse, I for ಕಣ್ಣು, ಐಸ್ ಫಾರ್ ಹಣ್ಣಿಗೆ ಹಾಕೋನಲ್ಲೋ, ice
Ice cream.
Ice cream, Ice cream ಹೇಳು ಚಿಂಟು, ನೆನಪಿರುತ್ತೆ.
cream.
ಏನ್ ಮಾಡ್ದ ನೀನ್? ಹೆಂಗ್ ಮಾಡ್ದೆ?
ಏ ಋತ್ವಿ ಅನ್ನೋ ಚಿಂಟು ಅನ್ಬೇಡ, ಫ್ರೆಂಡ್ ಆಗ್ಬಿಟ್ರು.
ಪ್ರೀತಿಯಲ್ಲೇ ಋತಿಕೋ.
ಹೆಂಗ್ ಮಾಡ್ತಿದ್ದೀರಪ್ಪ ಇಬ್ರು ಒಂದೇ ತರ ಮಾಡ್ತಿದ್ದೀರಾ?
ಜಿತು, ಬೇರೆದ್ ಹೇಳ್ಕೊಡು.
ಜೊತೆ ಏನನ್ ಬೇರೆದ್ ಹೇಳ್ಕೊಡು ಬುಜ್ಜಿ.
ಬೇರೆ ಹೇಳ್ಕೊಡು,
ಬೇರೆದ್ ಹೇಳ್ಕೊಡು, ಅವ್ನು ಸಣ್ಣವನು.
ಚಿಂಟುಗೆ ಏನನ್ ಬೇರೆದ್ ಹೇಳ್ಕೊಡು,
ಬೇರೆ ಆಟ ಹೇಳ್ಕೊಡು.
ಬೇರೆ ಆಟ.
ಹ್ಮ್
ಹ್ಮ್, ಅಬ್ಬ ಯೋಗಾಸನ ಯಪ್ಪ.
ಹ್ಞೂ, ಅದು ಹೇಳ್ಕೊಡು.
ಹ್ಞೂ ನೀನು
ಯೋಗಾಸನ ನೀನು ಮಾಡಪ್ಪ. ಹತ್ರ ಹೋಗ್ಬೇಕು, ಅಣ್ಣ ಹತ್ರ ಹೋಗು.
ಹ್ಞೂ ಹ್ಞೂ
ಮನಿಕಮ್ಮ.
ಹ್ಞೂ
Shake
ನಮ್ಮ ಋತ್ವಿ ಇವ್ರಿಗೆ ಹೋಲ್ಸ್ಕೊಂಡ್ರೆ ದಪ್ಪಗೆ ಅನ್ಸದಲ್ಲೇ.
ಸೆಕೆಂಡ್ ಮಾಡಿ ಇಬ್ರು. Second, second, second,
ಹ್ಞೂ,
high five, high five, high five.
second. High five, high five, high five.
ಅಬ್ಬಾ ಸೂಪರ್.
ಆ ಸೂಪರ್.
Hug ಮಾಡ್ರಿ, ಹಗ್ ಮಾಡ್ರಿ.
ಹಗ್ ಮಾಡಿ, ಹಗ್ ಮಾಡಿ.
Hug ಮಾಡು ವೃತ್ವಿ.
ಹಗ್ ಮಾಡು, ಹಗ್ ಮಾಡು, ಹಗ್ ಮಾಡು.
ವೃತ್ವಿ, ಹಗ್ ಮಾಡು.
ನೀನು ಜೊತೆ ಹಗ್ ಮಾಡು.
ವೃತ್ವಿ.
ಹೋಗಿ ಡ್ಯಾನ್ಸ್ ಮಾಡೋಕೆ ಚಿಂಟು ಹೇಳ್ಕೊಡ್ತಾನೆ, ಹೋಗಿ ಡ್ಯಾನ್ಸ್. ಜಾ ಬಂಡೆ ಆಡ್ತೀನಿ ನೀನು.
ಚಿಂಟ ಈಗಳ.
ಹೋಗ, ಚಿಕ್ಕಿ ಹೇಳ್ಕೊಡ್ತಾಳೆ.
ರೆಡಿ, ಅಲ್ಲಿದ್ದು ಎಲ್ಲಿದ್ದು ಚಪ್ಪಲ್ ನಿಂದು? ಬಾ ಹೋಗಿ ನೇರಳೆ ಕಿತ್ಕೊಂಬರೋಣ. ಈ ಕಡೆ ಮನೆಯಿಂದ ಇದೊಂದು ಬಾರೋ, ಬಾ ಚಪ್ಪಲ್ ಹಾಕೊಂಬ. ಎಲ್ಲಿ ಈ ಕಡೆ ಇದಾವ?
ಹ್ಮ್
ಬದನೆ ಗಿಡ ಎಲ್ಲ ಹಾಕೈತೆ.
ಹ್ಮ್ ಹೋದಷ್ಟಾವು.
ಎಷ್ಟೊಂದಿದೆ ಇದು ಹತ್ತಿದಲ್ಲೇ ಜೊತೆ ಇಲ್ಲೋಡ ಹತ್ತಿನೂ ಹಾಕಿದಾರೆ ನೋಡಿ. ಇಲ್ಲಿ ಎಷ್ಟು ಹಾಕಿದ್ರಿ? ಹೊಲದಲ್ಲಿ ಎಷ್ಟು ಹಾಕಿದ್ರಿ ನೀವು?
ಹೊಲ್ದಾಗ ಎಲ್ಲೂ ಹಾಕಿಲ್ಲ.
ಇಲ್ಲಿ ಮಾತ್ರನೇ?
ಹ್ಞೂ, ಇವು ಹೆಣ್ಣು ಗಿಡ.
ಇಲ್ಲಿ ಮತ್ತೆ ಅಲ್ಲ?
ಹ್ಞೂ, ಇವೆಲ್ಲ ಹೆಣ್ಣು ಗಿಡ, ಅವು ಗಂಡು ಗಿಡ ಅಲ್ಲಿರೋವು.
ಹೌದೇನು?
ಹ್ಞೂ, ಯಾವು?
ಅಲ್ಲೇನು ಹಾಕಿರೋದು? ಅಲ್ಲಿ
ಅವು ಹೆಣ್ಣು ಗಿಡ,
ಹೌದಾ? ಇವು ಗಂಡು ಗಿಡ
ಇವು ಹೆಣ್ಣು, ಅಲ್ಲಿರೋ ಗಂಡು.
ಆ ಕಡೆ ಇದಾವ.
ಹ್ಞೂ,
ಹಾಂ ಹಾಂ ಹಾಂ. ನೇರಳೆ ಹಣ್ಣಿನ ಗಿಡ ಎಲ್ಲ ಐತೆ
ಅಲ್ಲಿ ಈ ಕಡೆ
ಜೊತೆ. ಚಿಕ್ಕಿ ನೇರಳೆ ಹಣ್ಣು ಕಿತ್ ಕಿತ್ಕೊಡ್ತಾಳಂತ ನೋಡಿ. ಇದೆಲ್ಲ ಹತ್ತಿದೆ ನೋಡಿ. ಇದೆಲ್ಲ ಏನೇ ಇದು ಹೆಣ್ಣು ಗಿಡನೇನಾ?
ಇವೆಲ್ಲ ಹೆಣ್ಣು ಗಿಡ, ಇವಕ್ಕೆಲ್ಲ ಕ್ರಾಸ್.
ಹೌದಾ? ಇವಕ್ಕೆಲ್ಲ ಕ್ರಾಸ್ ಮಾಡ್ಬೇಕೇನು? ಇದು ಕಲ್ಲು ಬಾರೆಕಾಯ್ದು ಮರ ನೋಡಿ, ಎಷ್ಟು ದೊಡ್ಡ ಮರ ಗೊತ್ತಾ? ಯಾವಾಗಿಂದ ತಿಂದಿದ್ದೀವಿ ಇದ್ರೊಳಗೆ. ಚಿ ನಾವು ಚಿಕ್ಕ ಹುಡುಗರಿಂದ ಇದ್ದಾಗಿಂದ ತಿಂದಿದ್ದೀವಿ. ಇದ್ಯಾವ್ದು ಜಮ್ನೇರಳೆನೆ ದಿವ್ಯಾ?
ಏನು
ಎಷ್ಟೊಂದು ಬಿಟ್ಟವಲ್ಲ.
ನೋಡಿ ಇವಾಗ,
ವಾವ್, ಎಷ್ಟೊಂದು ಬಿಟ್ಟವೆ ಕಡೆ ನೋಡಿ, ಹೆಂಗ್ ಇದಾವೆ ಹಣ್ಣು. ಯಾರು ಬಂದು ಕಿತ್ಕೊಂಡು ಹೋಗಲ್ಲಲ್ಲ?
ಏ ಇವಾಗಲೇ ಸ್ವಲ್ಪನೇ ಇನ್ನು ಬಿಟ್ಟಿರೋದು ಇಷ್ಟೇ.
ಹೌದೇನು?
ಹ್ಞೂ, ಇಷ್ಟೇ. ಇವಾಗ ಎಷ್ಟು ಹಣ್ಣಾಗಪ್ಪ
ಹಾಂ, ಆಗ್ಲೇ ಹೇಳಿ, ಯಾರು ಬೇರೆ ಬರಲ್ಲ, ನಾವು ಮಾತ್ರನೇ ಮನೆಗಳರು.
ಇವಾಗ ಇವಾಗಲೇ ಮೊನ್ನೆಯಿಂದಾನೇ ನೋಡಿರೋದು ನಾವು.
ಹೌದಾ? ಎಲ್ಲಿ ಹಣ್ಣು ತೋರಿಸು, ಎಷ್ಟು ಚೆನ್ನಾಗೈತೆ. ವಾವ್, ಜಮ್ನೇರಳೆ ಹಣ್ಣು ನೋಡಿ ಹೆಂಗೈತೆ ನೋಡಿ. ಜೊತೆ ತಿಂತೀಯ ನೇರಳೆ ಹಣ್ಣು?
ಹ್ಞೂ
ತಗೋ ಮತ್ತೆ, ಟೇಕ್ it.
ಹ್ಞೂ ಹ್ಞೂ
ಹಣ್ಣು ಚೆನ್ನಾಗಿದ್ದಾವೆ ದಿವ್ಯಾ, ಸ್ವೀಟ್ ಆಗಿದ್ದಾವೆ.
ಹೂನೇ ಚೆನ್ನಾಗಿ
ಹ್ಞೂ
ಇನ್ನು ಹಣ್ಣಾಗ್ಬೇಕು ಫುಲ್ಲು ಚೆನ್ನಾಗಿತ್ತು.
ಹ್ಞೂ ಹ್ಞೂ
ಇಷ್ಟೇ ನೋಡಿ ಹಿಡಿದಿರೋದು, ಇನ್ನು ಮುಂದಿನ ವರ್ಷ ಚೆನ್ನಾಗಿ.
ಹಾಂ, ಇಷ್ಟೇ ಮರ, ಒಂದಿಷ್ಟೇ ಮರನ ಆಗಲೇ.
ಆಗಲಿ ಜಾಸ್ತಿ ವರ್ಷ ಆಗಿತ್ತು ಗಿಡ ಏನು ಹಾಕ್ಲಿ, ಗಿಡ ಹಾಕಿ ಜಾಸ್ತಿ ವರ್ಷ ಆಗಿತ್ತು.
ಹಾಂ, ಹೌದಾ?
ಈ ಸರಿನೇ ಫಸ್ಟ್ ಬಿಟ್ಟಿರೋದು, ಮುಂದಿನ ವರ್ಷಕ್ಕೆ ಜಾಸ್ತಿ
ಹ್ಞೂ, ಜಾಸ್ತಿ ಬಿಡುತ್ತಲ್ಲ ಇನ್ನು ಮುಂದಿನ ವರ್ಷ. ಮರ ನೋಡಿ ಇಷ್ಟೇ ಇಷ್ಟು ಎಷ್ಟೊಂದು ಚೆನ್ನಾಗಿ ಹಣ್ಬಿಡುತ್ತ, ಸೂಪರ್ ಆಯ್ತಾ.
ಬೇಕಾ ಜೊತೆ ಇನ್ನು ಒಳಗಿದಬ್ಬ ಕೊಡ್ತೀವಿ.
ಹ್ಞೂ, ಬರೀ ಒಳಗೆ ಹೋಗೋಣ, ಅಲ್ಲಿದಾವಂತೆ ಜೊತೆ ಕೊಡ್ತದ.
ತಾತ ಎಲ್ಲ ಕಿತ್ತಿಟ್ಟೈತೆ.
ಹ್ಞೂ, ಹೆಂಗಿದ್ಯಪ್ಪ ಹಣ್ಣು?
ಎಮ್ಮೆ ಯಮಿ ತಿಂತ ತಿನ್ನೋದು ನೋಡ್ಬೇಕು.
ಎಮ್ಮಿನಾ? ಎಮ್ಮಿ ಅಲ್ವಾ? ಹ್ಞೂ.
ಕಟ್ಕೊಳ್ಳ.
ನೋಡಿ, ಅದು ಮಾವಿನ ಹಣ್ಣಿಂದು, ಅದರೊಳಗೂ ಇವಾಗೆಲ್ಲ ಹಣ್ಣು ಬಿಟ್ಟಿದ್ದಾವೆ. ಇದು ಅಷ್ಟೇ ಹಣ್ಣು ಸೂಪರಾಗಿರುತ್ತೆ ಟೇಸ್ಟು. ಮಾವಿನ ನೋಡಿ ಅಲ್ಲಿ ಮೇಲ್ಗಡೆ ಎಲ್ಲ ಒಂದು ಸ್ವಲ್ಪ ಕಾಯಿ ಬಿಟ್ಟಿದ್ದಾವೆ. ಇದು ಹಳೇ ಮರನೇ, ಇದು ಅಷ್ಟೇ ಫಸ್ಟಿಂದ ಚೆನ್ನಾಗಿ ತಿಂದಿದ್ವಿ ಇದ್ರೊಳಗೆ.
ಇಲ್ಲಿ ನಮ್ಮ ದಿವ್ಯಾ ಮಿನಿ ಗಾರ್ಡನ್ ಥರ ಮಾಡಿದಾಳೆ ನೋಡಿ, ಎಷ್ಟು ಎಷ್ಟೊಂದು ಗಿಡಗಳು ಹಾಕಿದಾಳೆ ಚಿಕ್ಕ ಚಿಕ್ಕದು. ತೋರಿಸ್ತೀನಿ ಏನೇನು ಹಾಕಿದಾಳೆ ಅಂತೇಳಿ. ಇದು ರೋಸು, ರೆಡ್ ರೋಸು, ಒಂದು ಬಿಟ್ಟೈತೆ.
ಇದು ನೋಡಿದೆ ಎಷ್ಟೊಂದು.
ಅದು ನೋಡಿ ಚಿಕ್ಕ ಗಿ ಅಂದರೆ ದೇವ್ರಿಗೆ ಇಡ್ತೀವಲ್ಲ ಆ ಥರದ್ದು ರೋಸು ಚಿಕ್ಕದು. ನಮ್ಮ ಮನೆ ತಗಳಿಂದ ತಂದಿದ್ದಲ್ಲ, ನಮ್ದು ಬಿಡಲೇ ಇಲ್ಲ ಕಣೆ.
ಹ್ಞೂ
ಇದು ಎಷ್ಟೊಂದು ಬಿಟ್ಟೈತೆ ನೋಡೆ.
ಇದು ಯಾವಾಗೂ ಬಿಡುತ್ತಮ್ಮ, ಎಷ್ಟೊಂದು ಬಿಡುತ್ತಪ್ಪ
ವಾವ್. ಯಾವುದು ಮಳ್ಳೆ ಹೂವು?
ಗಳೆ.
ಯಾವುದಿದೆ ಇದು ನೋಡಿ, ಎಷ್ಟೊಂದು ಹರಡ್ಕೊಂಡೈತಲ್ಲ ಹೂವು.
ಹ್ಞೂ ಇದೆ. ಹ್ಞೂ ನೋಡಿ ಇದು ಇದು ಒಂದು ಮುಕ್ಕಾಲು
ಎಷ್ಟು ಬಿಡ್ತವೆ? ಅದು ದುಂಡ್ಮಲ್ಗೆನಾ?
ಇದು ಇದು ಒಳ್ಳೆ ಹೂವು.
ಇದು ಮಳ್ಳೆದೆ.
ಹ್ಞೂ ಇದು ಒಳ್ಳೆ.
ಈ ಕಡೆದು ಇದು ಗುಂಡ್ಮಲ್ಗೆ ಅಲ್ಲೇ.
ಇದು ದುಂಡು ಇದನ್ನು ಒಳ್ಳೆ ಹೂವು. ಇದ್ರಾಗ ಬಿಡಲ್ಲ, ಇದ್ರಾಗ ಬಿಡ್ತವೆ.
ಹ್ಞೂ ಗುಂಡ್ಮಲ್ಗೆಗೆ ನೋಡಿ ಇಲ್ಲೊಂದು ಸ್ವಲ್ಪ ಬಿಟ್ಟಿದ್ದಾವೆಲ್ಲ, ಮೊಗ್ಗ ಹಾಕೈತಲ್ಲ.
ಹ್ಞೂ ಹ್ಞೂ ಏ
ಇದು ನಿಂಬೆಹಣ್ಣಿಂದಲೇ, ನಿಂಬೆಹಣ್ಣಿಂದ ಎಳಿಕಾಯ್ದ
ಅದು ಎಳ್ಳಿಕಾಯಿ ನಿಂಬೆಹಣ್ಣಿಂದ ಇಲ್ಲದ.
ನೋಡಿ. ಇಲ್ಲೆಲ್ಲ ಒಂದು ಸ್ವಲ್ಪ ಬದನೆ ಗಿಡ, ಒಂದಿಷ್ಟು ಮೆಣಸಿನ ಗಿಡ ಎಲ್ಲನೂ ಹಾಕ್ಕೊಂಡಿದ್ದಾರೆ. ಒಂದು ಚಿಕ್ಕದು ಮಿನಿ ಗಾರ್ಡನ್ ಥರ ಐತೆ ಅಷ್ಟೆ. ಚಿಂಟು ನೆಲ್ ಬಿಟ್ಟು ಬಂದ್ರು. ಬಾ ದಿವ್ಯ ಚಿಕ್ಕಿ ಜೊತೆ ನೇರಳೆ ಹಣ್ಣು ಇನ್ನೊಂದು ಸ್ವಲ್ಪ ಮಾವಿನ ಹಣ್ಣು ಕೊಡ್ತಾಳಂತೆ, ಹೋಗೋಣ ಬಾ. ದಿವ್ಯ ಚಿಕ್ಕಿ ಮಾವಿನ ಹಣ್ಣು ಕೊಡ್ತಾಳಂತೆ, ಮ್ಯಾಂಗೋ ಮ್ಯಾಂಗೋ ಮ್ಯಾಂಗೋನು. ಅದೇನು ಮಾಡ್ತಿದ್ಯಾ ಅಲ್ಲಿ? ಜೊತೆ ಹೋಗೋಣ ನೋಡಿ. ಅಣ್ಣ ಹಣ್ಣು ಹಣ್ಣು ಮ್ಯಾಂಗೋ ಮ್ಯಾಂಗೋ ಇಸ್ಕೋ,
ಹಂಗೆ ತಿಂತೆ ಹಚ್ಕೊಂಡು.
ಹಚ್ಕೊಂತೀವಿ.
ಅದೇ ಅದು ತೆಗಿ.
ನೇರಳೆಣ್ಣ. ಹ್ಞೂ ಮ್ಯಾಂಗೋ. ಏನು ತಿಂತ ಜೊತೆ? ಮಾವನ್ ತಿಂತ್ಯಾ? ನೇರಳೆ ಹಣ್ಣು ತಿಂತೀಯಾ? ಮ್ಯಾಂಗೋ ತಿಂತೀಯಾ? ತಿನ್ಬೇಕಾಯ್ತಾ? ವೇಸ್ಟ್ ಮಾಡಬಾರ್ದು.
ತಿಂತಾನ?
ಅಯ್ಯೋ ಅಣ್ಣ ಏನು ತಿನ್ನಲ್ಲ ಅಣ್ಣ.
ಮತ್ತೆ ಕೇಳ್ತಾ ಇದ್ದಾನೆ.
ಹ್ಞೂ ಸುಮ್ಮನೆ ಹಿಂಗೈತೆ ಎಮ್ಮಿಯಾ? ತಿನ್ನು
ಹೆಂಗೈತೆ? ಎಮ್ಮಿ ಆಗೈತೇನು?
ತಿನ್ನು. ಏನಿದು?
ಇದು ಹತ್ತಿ ಹೂವು. ಅಲ್ಲಿ ಕೆಳಗಡೆ ಪುಡಿ ಉದ್ದಿದ್ಯಲ್ಲ, ಉದ್ರಿದ್ಯಲ್ಲ, ಅದು ಭಂಡಾರ.
ಹಾಂ, ಇಲ್ಲೇ ಇದು ಕೆಳಗಡೆ ಉದ್ರಿರೋದೆ.
ಹ್ಮ್ ಈಗ ಈ ಭಂಡಾರನ ತಗೊಂಡು ಹೆಣ್ಣು ಹೂವಿ ಕ್ರಾಸ್ ಮಾಡೋದು.
ಹಾಂ ಹಾಂ, ಹೆಣ್ಣುವಿ ಕ್ರಾಸ್ ಮಾಡೋದು.
ಹ್ಮ್ ಹ್ಮ್
ಇದು ಗಂಡು ಹೂವಿಂದು. ಹಾಂ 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 ಹಾಂ, ಸರಿ ಸರಿ.
ಇದು ಭಂಡಾರ ಹೂವಿಂದು.
ಹೂವನೇ ಅದು.
ಹೂವನೇ, ಹತ್ತಿ ಹೂವನೇ.
ಹ್ಮ್.
ಹ್ಞೂ ಹ್ಞೂ ಹೋಗಿ ಹೂವು ಕಿತ್ಕೊಂಬರೋಣ. ಸೈಡಾಗ ಬಾ, ಸೈಡಾಗೆ, ಈ ಕಡೆಯಿಂದ ಬಾ.
ಅಮ್ಮ.
ಅಮ್ಮನೂ ಬರುತ್ತೆ, ಅಮ್ಮನೂ ಚಪ್ಪಲ್ ಹಾಕ್ಕೊಳ್ಳುತ್ತೆ, ಅಮ್ಮನೂ ಹಾಕ್ಕೊಳ್ಳುತ್ತೆ. ನಡಿ. ಹ್ಞೂ ಹಾಂ. ಮಳ್ಳೆ ಹೂವು ಎಷ್ಟು ಬಿಡ್ತವೆ? ಒಂದು ಸ್ವಲ್ಪ ಬಿಡ್ತಾವ.
ಒಂದು ಮುಕ್ಕಾಲು ಬರ್ತದೆ.
ಗಂದ್ಬಟ್ಲು ಹೂವನೂ ಐತೆ.
ಇವಾಗ ಸ್ವಲ್ಪ ಕಡಿಮೆ.
ಇವು ನೋಡಿ, ಇವು ಇವು ಎಷ್ಟು ಚೆನ್ನಾಗಿತ್ತಲ್ಲ ಇವಾಗ ದೇವ್ರ ಪೂಜೆಗೆ ನೋಡಿ ಎಷ್ಟೊಂದು ಹೂವು ಬಿಟ್ಟವೆ.
ಹ್ಞೂ, ಇವತ್ತು ಶನಿವಾರ ಅಲ್ಲ, ನಮ್ಮ
ಹ್ಞೂ. ಜಸ್ಟ್ ಮುಳ್ಳು ಮುಳ್ಳು ಮುಳ್ಳು. ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ಹುಷಾರು ಜೊತೆ, ಹುಷಾರು.
ಇದು ಮಳ್ಳೆ ಹೂವು ಬಿಡ್ಸು ಬಾ ಜೊತೆ. ಇಲ್ಲಿ ಮೊಗ್ಗು ಮೊಗ್ಗು ಬಿಡ್ಸು. ಈ ಕಡೆ ಬಾ, ಅಲ್ಲೆಲ್ಲ ಹೋಗ್ಬೇಡ, ಮೀಮಿ ಮೀಮಿ ಇರುತ್ತೆ. ಇಲ್ಲೇ ದಿವ್ಯ ಚಿಕ್ಕಿ ಹತ್ರನೇ ಇರಬೇಕು. ಇವೊಂಥರ ಗಂಡ್ಬಟ್ಲು ಹೂವು ಅಲ್ಲ, ಒಂದೇಳೆದಿದು.
ಹ್ಞೂ, ಒಂದೆಳೆ.
ಅವು ನಮ್ಮನೆ ಹತ್ರ ಇರೋ ಅವಂತ ಅವಂಥರ ಕಣೆ. ಅವೆಷ್ಟು ಎಳೆ?
ಅಪ್ಪು ಗಿಡನ
ಹ್ಞೂ, ದಪ್ಪ ಇರೋವು,
ಜಾಸ್ತಿ.
ಜಾಸ್ತಿ ಸುತ್ತಿರುತ್ತಲ್ಲ. ಮಳ್ಳೆ ಹೂವು ಇಲ್ಲೂ ಇಲ್ಲೂ ಎಷ್ಟೊಂದು ಇದಾವೆ ಅಲ್ಲ, ಎಷ್ಟೊಂದು ಆಗುತ್ತಲ್ಲ ಮೊಗ್ಗು. ಮಳ್ಳೆ ಹೂವಿಂದು ಇಲ್ಲೂ ಇಲ್ಲೂ ಎಲ್ಲ ಎಷ್ಟೊಂದು ಐತೆ.
ಒಂದು ಬಿಟ್ಟರೆ ಒಂದು ಬಾರ್ ಬಿಡ್ತವೆ, ಒಂದಷ್ಟು ದಿನ ಬಾ ಒಂದು ಬಾರ್.
ಹೌದೇನು?
ಓ,
ನಮ್ದು ಇಂಥದ್ದು ಬರಲೇ ಬೆಳಿಲೇ ಇಲ್ಲ ದಿವ್ಯ. ಇಂಥ ಇದು ಈ ಥರದ್ದು ಗುಲಾಬಿ ಗಿಡ ಮನೆ ಹತ್ರ ಇಷ್ಟು ಇಷ್ಟು ಎತ್ತರನೇ ಐತೆ ಅದು, ಬೆಳಿಲೇ ಇಲ್ಲ ಅದು.
ಎಂಥದ್ದು? ಹಾಂ, ಹ್ಞೂ, ನಮ್ಮ ಎಷ್ಟು ಚೆನ್ನಾಗಿ ಬಂದವು.
ಹ್ಞೂ
ನಮ್ಮ ಗೊಬ್ಬರ ಹಾಕ್ತಿರುತ್ತೆ.
ಅದೇ ಇವಿನ್ನೂ ಬೆಳೆದ್ರೆ ಎಷ್ಟೊಂದು ಹೂವು ಕೊಡ್ತಾವೆ ಗೊತ್ತಾ? ಹಿಂಗೆ ಗುಬ್ಬಚ್ಚಿ ಆಗೋದಂಗೆ ಇಷ್ಟು ದೊಡ್ಡದಾಗಿ ಆಗ್ತವೆ.
ಹೌದು.
ಹ್ಞೂ.
ಹಾಂ,
ಸರಿಯಾಗಿ ಇಟ್ಕೊಳ್ಳೋಣ. ಜತು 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 ತಿನ್ನು ನೀನು,
ಫಂಕ್ಷನ್ ನಾಳೆ ಇದಕ್ಕೆ ಇಕ್ಕೊಂಡು ಹೋಗ್ಬೋದು.
ಫಂಕ್ಷನಿಗೆ ಚೆನ್ನಾಗಿ ಕಾಣುತ್ತೆ
ತಿನ್ನೋದು
ಹ್ಮ್.
ಅದು. ಗೋಲ್ಡ್ ಕಲರ್ ಪ್ಯಾಂಟ್ ಹಾಕೊಂಡ್ರೆ
ಬೇಡವಾ?
ಹ್ಮ್.
ಸಖತ್ತಾಗಿರ್ತದೆ. ಆವರ್ಸ್ ನಾವು ಬಟ್ಟೆ ಸಖತ್ತಾಗಿ ಹೋಗ್ತವೆ.
ಒಂದೊಂದು ಚೆನ್ನಾಗಿರ್ತವೆ, ಒಂದೊಂದು ಚೆನ್ನಾಗಿರ್ತವೆ.
ಒಂದೊಂದು ಸುಮಾರಾಗಿರ್ತವೆ, ಒಂದೊಂದು ಆಲ್ಮೋಸ್ಟ್ ಚೆನ್ನಾಗಿರ್ತವೆ ಕಣ. ಮುಕ್ಕಾಲು ಭಾಗ ಚೆನ್ನಾಗಿರ್ತವೆ, ಒಂದು ಸ್ವಲ್ಪ ಎಲ್ಲ ಅಷ್ಟೇ.
ತಿನ್ನ ನೀನಿಲ್ಲಿ.
ಇದು ಚೆನ್ನಾಗಿ
ಅವನಿಗೊಂದು ಸ್ವಲ್ಪ ಕೊಡ ಋತು, ಋತು ಕೊಡ ಅವನಿಗೊಂದು ಸ್ವಲ್ಪ.
ನೋಡಿ ಒಂಥರ ಎಂಥದ್ದು ಇದು, ಎಂಥ ಕಲರ್ ಬರುತ್ತೆ ಇದು? ಪಿಸ್ತಾ ಕಲರ್ ಅಲ್ಲೇ.
ನಾನು ಆಲ್ ಇನ್ ಒನ್ನಲ್ಲೇ ಇದನ್ನು ಇನ್ನೊಂದು ನೋಡಿದ್ದೆ, ಬ್ಲೂ ಕಲರ್, ಬ್ಲೂ ಮಾಡಿದ್ದೆ, ಅದು ಸಖತ್ತಾಗೈತೆ.
ಹ್ಞೂ.
ಹಂಗೆ ಬೇಡ, ಕೊಡಿಲ್ಲ
ಇದು ಎಷ್ಟೈತಿ ಇದು? ಒಂದು ಸಾವಿರದ ಇನ್ನೂರ ತೊಂಬತ್ತೊಂಬತ್ತೈತಿ.
ಹ್ಮ್.
ಕುಡಿಯೋ.
ಇದನ್ನು ಜಾಸ್ತಿ ಇರ್ಬೇಕು ಅನ್ಸುತ್ತೆ.
ಸಾವಿರದ ನಾನ್ನೂರ ತೊಂಬತ್ತೊಂಬತ್ತು ನೋಡಿ, ಇನ್ನೂರು ರೂಪಾಯಿ ಇದಕ್ಕೆ ಎಷ್ಟು ಬಟ್ಟೆ ಡಿಫ್ರೆನ್ಸ್ ಬರ್ತೈತೆ.
ಈ ಬೆಳ್ಳ ಹೆಂಗೈತಾ ಇದು?
ಬಟ್ ಇವೆಲ್ಲ ನೋಡಿ ಇವಾಗ ಎಲ್ಲಾನು ಬರೀ ಎಷ್ಟು ಫೈವ್ ಹಂಡ್ರೆಡ್ ಒಳಗೆ ಸಿಗ್ತಿದ್ದಾವೆ ಇವೆಲ್ಲ ಟಾಪ್ಸ್.
ಸೇಲ್ ಬಿಟ್ಟಕ್ಕೆ
ಸೇಲ್ ಬಿಟ್ಟ ಇವಾಗ ಬಿಗ್ ಬೋರ್ಡ್ ಸೇಲ್ ಇತ್ತಲ್ಲ.
ಇಂಥವೇ ಲೆಗ್ಗಿನ್ಸ್ ತಗೊಂಡು ಅಷ್ಟು ಚೆನ್ನಾಗಿ ಹುಡುಕಿ ತಗೊಂಡಿತ್ತಮ್ಮ.
ಇಲ್ಲ ಲೈಮ್ ಗ್ರೀನ್
ನೀನು ತಗೊಳ.
ಅದು ಕಾಟನ್ ವೇಲು.
ಎಂತ ಇದು ಗೋಲ್ಡ್ ಕಲರ್.
ಕಾಟನ್ ವೇಲ್ನ.
ಹ್ಞೂ.
ಅಮ್ಮ ಕವಿತಕ್ಕ ಹಂಗೆ ಕಣೆ,
ಹ್ಞೂ, ನೀಟಾಗೆ ಲೆಗ್ಗಿನ್ಸು
ನೀಟಾಗಿ ಒಂದು ಒಂದು ಟಾಪ್ ತಗೊಂಡ್ರೆ ಅದಕ್ಕೆ ತಿರುಗಿ ಲೆಗಿನ್ಸು ವೇಲ್ ಎಲ್ಲ ಚೆನ್ನಾಗಿ.
ಹೋಗುತ್ತೆ.
ಇದು ಒಳಗಡೆ, ಇದೊಂದು ಮೇಲ್ಗಡೆ ಒಂಥರ ಕೋಟ್ ಥರ.
ನೆಕ್ಕ ಹಿಂಗೆ ಹಿಂಗೆ ನೆಕ್ಕಳವು, ಹಿಂಗೆ ಮಾಡ್ಕ.
ಪಿಂಕ್ ಈ ಕಲರ್ ಚೆನ್ನಾಗೈತೆ.
ಹ್ಞೂ, ಇದರಲ್ಲಿ ಗ್ರೀನ್ ಒಂದು ದಿವ್ಯ ಹಾಕತ್ತಾಳ ನೋಡು,
ಅಷ್ಟೇ. ಚಿಕ್ಕಿ ಕೊಡಲ್ಲ,
ಅದು
ಅದು ಮತ್ತೆ
ಕೇಳು.
ಬಟ್ಟೆ ಡಿಫ್ರೆಂಟು,
ಬಂದಿತ್ತು.
ಚಿಕ್ಕಿ ಕೇಳೋಗು,
ಹೌದೇನು?
ಅದು ಸಿಲ್ಕ್ ಬರುತ್ತೆ
ಇದು
ಚಿಕ್ಕಿ ಕೇಳೋಗು,
ಜಾಸ್ತಿ.
ನೋಡಿ, ಈ ಥರ ಪ್ರಿನ್ಸ್ ಕಟ್ ಮಾಡೋರೆ ಕೆಳಗೆ.
ಕೊಡ್ತತೇನ. ಚಿಕ್ಕಿ ಚಿಕ್ಕಿ ಏನು?
ಹ್ಞೂ,
ಹ್ಞೂ, ನೋಡಪ್ಪ,
ಚೆನ್ನಾಗಿ.
ಕೊಡ್ತೀನಿ, ಸುಮ್ಮನೆ ರೀ, ನೀವು ತಿನ್ನಬಾರ್ದು.